ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ.
ಸದಾ ಶಿವ, ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ.
ಶಿವನೇ ಬಸವ, ಬಸವ ಶಿವನೇ.
ಶಿವನೇ ಬಸವ, ಬಸವ ಶಿವನೇ.
ಶಿವನೇ ಬಸವ, ಬಸವ ಶಿವನೇ.
ಶಿವನೇ ಬಸವ, ಬಸವ ಶಿವನೇ.
ಶ್ರದ್ಧಾನಂದ ಸದ್ಗುರು ತಂದೆ ಉದ್ಧಾರ ನಿನ್ನಿಂದ.
ಶ್ರದ್ಧಾನಂದ ಸದ್ಗುರು ತಂದೆ ಉದ್ಧಾರಾದೆವು ನಿನ್ನಿಂದ.
ಶ್ರದ್ಧಾನಂದ ಸದ್ಗುರು ತಂದೆ ಉದ್ಧಾರಾದೆವು ನಿನ್ನಿಂದ.
ಶ್ರದ್ಧಾನಂದ ಸದ್ಗುರು ತಂದೆ ಉದ್ಧಾರಾದೆವು ನಿನ್ನಿಂದ.
ಜಯ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಚಕೋರಿಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಎನಗೆ ಕೂಡಲ ಸಂಗನ ಶರಣರ ನೆನುವುದೇ ಚಿಂತೆ. ಪ್ರಾತಸ್ಮರಣೀಯ ಅದ್ವೈತ ಸಾರ್ವಭೌಮ ಚಕ್ರವರ್ತಿಯಾಗಿರುವ ಜಗದ್ಗುರು ಪಾವನ ಮೂರ್ತಿಗಳಾದ ಜಗದ್ಗುರು ಶಿವಾನಂದ ಅಪ್ಪಂಗಳವರ ಪವಿತ್ರ ಚರಣಾರವಿಂದಗಳಲ್ಲಿಯ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಎನ್ನ ವೈರಾಗ್ಯ ನಿಧಿಯಾದ ಪೂರ್ಣ ಅವತಾರಿಯಾದ ಪೂರ್ಣಾನಂದ ಅಪ್ಪಂಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಬಸವನ ಎಂದ ನಾಮಾಂಕಿತವನ್ನು ಪಡೆದುಕೊಂಡು ಬಂದಿರತಕ್ಕಂಥ ಎನ್ನ ಪರಮ ಜ್ಯೋತಿ, ಪರಮ ಪವಿತ್ರವಾದ ನಿಮ್ಮೆಲ್ಲರ ನಮ್ಮೆಲ್ಲರ ಪವಿತ್ರ ಹೃದಯದಲ್ಲಿ ಸದಾ ಕಾಲದಲ್ಲಿ ಪೂಜ್ಯಗಳಿರ್ತಕ್ಕಂಥ ಎನ್ನ ಪರಮ ಪೂಜ್ಯರಾದ ಶ್ರೋತ್ರಿಯ ಬ್ರಾಹ್ಮಣ ಸದ್ಗುರು ಶ್ರದ್ಧಾನಂದ ಅಪ್ಪಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಭಕ್ತಿಯ ದೀರ್ಘದ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಕ್ಷೇತ್ರಾಧಿದೇವತೆಗಳಾದ ಪರಮ ಪೂಜ್ಯ ವೈರಾಗ್ಯ ಮೂರ್ತಿ ದಿಟ್ಟ ನಿರಂತರಾದ ಪರಮ ಪೂಜ್ಯ ಶ್ರೋತ್ರಿಯ ಬ್ರಾಹ್ಮಣ ಸದ್ಗುರುನಾಥರಾದ ಶಿವಾನಂದ ಅಪ್ಪಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಸುಕ್ಷೇತ್ರವಾದ ನಮ್ಮ ತಾಂಡದ ಗ್ರಾಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡು ಬಂದಿರತಕ್ಕಂಥ ಎನ್ನ ಪರಮ ಪೂಜ್ಯರಾದ ಶಾಂತಮೂರ್ತಿಗಳಾದ ಪರಮ ಪೂಜ್ಯ ಅಭಿನವ ಶಿವಾನಂದ ಅಪ್ಪಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಭಕ್ತಿಯ ದೀರ್ಘದ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಸಚ್ಚಿದಾನಂದ ಮಹಾಪೂಜ್ಯರ ಪವಿತ್ರ ಪಾದಕ್ಕೆ ಹಣೆ ಮುಗಿಯುತ್ತಾ, ನರಸಿಂಹ ಮಹಾಪೂಜ್ಯರ ಪವಿತ್ರ ಪಾದಕ್ಕೆ ಶರಣೆಂದು, ಕೈಲಾಸಪತಿ ಮಹಾಪೂಜ್ಯರ ಪವಿತ್ರ ಪಾದಕ್ಕೆ ಶರಣೆಂದು, ಇಲ್ಲಿವರೆಗೆ ಬಹು ಸುಂದರವಾದ ಧರ್ಮದ ಮರ್ಮವನ್ನು ತಿಳಿಸಿ ಬಂದಿರತಕ್ಕಂಥ ಮಾತೋಶ್ರೀಯ ಅಮ್ಮವರ ಬಹು ಸುಂದರವಾದ ಉಪದೇಶ ನೀಡಿದರು. ಕಾತಾನೆಯ ತಾಯಿಯವರು ಬಹು ಸುಂದರವಾದ ಉಪದೇಶ ನೀಡಿರ್ತಕ್ಕಂಥ ಮಾತೋಶ್ರೀ ಅವರಿಗೂ ಕೂಡ ನಮಸ್ಕರಿಸುತ್ತಾ, ನಮ್ಮ ಸುವರ್ಣ ತಾಯಿಯವರ ಅವರಿಗಾದರೂ ಕೂಡ ನಮಸ್ಕರಿಸುತ್ತಾ, ಇಲ್ಲಿವರೆಗೆ ಬಹು ಸುಂದರವಾದ ಧರ್ಮದ ಮರ್ಮವನ್ನು ತಿಳಿಸಿಕೊಂಡು ಬಹು ಸುಂದರವಾದ ನಮ್ಮ ದಿವ್ಯ ಚೈತನ್ಯಕ್ಕೆ ಸ್ವರೂಪನಾದ ತಾವೆಲ್ಲರೂ ಉದ್ಧಾರ ಆಗಬೇಕೆಂದು ಆತುರತೆಯಿಂದ ಸಭೆಯನ್ನು ಉದ್ದೇಶಿಸಿ ತಮ್ಮ ಕುಳಿತುಕೊಂಡು ಆ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ಪರಮ ಪೂಜ್ಯರಾದ ಶಿವಾನಂದ ಅಪ್ಪಗಳವರ ನಿಮ್ಮೆಲ್ಲರಿಗೂ ಮಾರ್ಗದರ್ಶಿಗಳನ್ನ ತಮ್ಮೆಲ್ಲರಿಗೂ ತಿಳಿಸಾತ ಬಂದಿರತಕ್ಕಂಥ ತಮ್ಮ ತಾಂಡದ ಎಲ್ಲ ಗುರು ಹಿರಿಯರಿಗೂ, ಅಕ್ಕನ ಬಳಗದವರಿಗೂ, ಅಣ್ಣನ ಬಳಗದವರಿಗೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕರಿಸುತ್ತ ಶಿವಸ್ವರೂಪಿಗಳೇ, ಇಲ್ಲಿವರೆಗೆ ಬಹು ಸುಂದರವಾದ ಮನುಷ್ಯನ ಜನ್ಮ ಬರುವುದು ದುರ್ಲಭ.
ಬಂದೈತಿ ಅಂತಂದ್ರ ಸದ್ಗುರುನಾಥರ ಪಾದಕ ಹೊಂದಿದ್ರೆ ಮಾತ್ರ ಜನ್ಮ ಪಾವನವಾಗುತ್ತದೆ. ಈ ಮನುಷ್ಯನ ಜನ್ಮ ಸಿಕ್ಕದ, ಆದ್ರೆ ಮನುಷ್ಯನ ಜನ್ಮಕ್ಕೆ ಯಾಕೆ ಉಪದೇಶ ಹೇಳ್ತಾರೆ? ಯಾಕಂದ್ರೆ ಇನ್ನೂ ಪ್ರಾಣಿಗಳೆಲ್ಲ ಉಪದೇಶ ಮಾಡಾಕ ಅಂತ ಹೇಳಿದ್ರ ಈ ಮನುಷ್ಯನ ಶರೀರ ಬಹಳ ಶ್ರೇಷ್ಠವಾದದ್ದು. ಎಲ್ಲ ಪ್ರಾಣಿಗಳದಾವ, ಪ್ರಾಣಿಗಳಿಗೆ ಉಪದೇಶ ಹೇಳಕ್ಕಾದ್ರೆ ನಡೆಯಂಗಿಲ್ಲ, ಆದರೆ ತಿಳುವಳಿಕೆ ಇರುವುದಿಲ್ಲ. ಅದಕ್ಕೆ ತಿಳುಕೊಳ್ಳುವಂತ ಶಕ್ತಿ ಭಗವಂತ ಕೊಟ್ಟಿರುವುದಿಲ್ಲ. ಅದಕ್ಕೆ ಕಾರಣವಾಗಿ ಯಾವುದಕ್ಕೆ ಉಪದೇಶ ಹೇಳಬೇಕು ಅಂತ ಕೇಳಿದ್ರ ನರ ಜನ್ಮದಿಂದಿಹದೋಳು ಮಿಗಿಲುಂಟೆ ಅಂತ ಹೇಳಿದರು ಶರಣರು. ಎಲ್ಲದಕ್ಕಿಂತ ಯಾವ್ದ ಶ್ರೇಷ್ಠವಾದದ್ದು ಯಾವ್ದಾರ ಐತೇನೋ ಅಂತ ಕೇಳಿದ್ರ ಮನುಷ್ಯನ ಜನ್ಮ ಅಂತ ಹೇಳಿದರ ನಿಜಗುಣಿಯವರು. ಯಾಕ ಶ್ರೇಷ್ಠತನ ಕೊಟ್ಟಿದಾರ ಅಂತ ಕೇಳಿದ್ರ ಇದಕ್ಕೆ ಎಲ್ಲಾ ತಿಳುವಳಿಕೆ ಕೊಟ್ಟಿದ. ಜ್ಞಾನನೋ ಲೌಕಿಕನೋ ಪಾರಮಾರ್ಥನು ಎರಡನ್ನೂ ಕೂಡಿ ನಡೆಸಿ ದೇಹ ನಿಂತು ಅಂತ ಹೇಳಿದಾರ. ನೀವು ಬಹಳ ಶ್ರೇಷ್ಠವಾಗಿರ್ತಕ್ಕಂಥವ್ರು. ಯಾಕೆ ಅಂತ ಕೇಳಿದ್ರ ಭಗವಂತ ನಮಗೇನೇನೋ ಕೊಟ್ಟಿದಾನ ಅಂತ ಕೇಳಿದ್ರ ನಮಗ ಕೊಟ್ಟು ಮರ್ತಿದಾನ. ಆದ್ರೆ ಜಾಗ್ರ, ಸ್ವಪ್ನ, ಸುಸುಪ್ತಿ ಅನ್ನುವಂತ ಮೂರು ಅವಸ್ಥೆಗಳನ್ನು ಕೊಟ್ಟಿದಾನ ಭಗವಂತ ಮನುಷ್ಯನಿಗೆ. ಆದ್ರೆ ಪ್ರಾಣಿಗಳಲ್ಲಿ ಒಂದೊಂದು ಅವಸ್ಥೆಗಳನ್ನು ಕೊಟ್ಟಿದಾನ. ಅವಕ್ಕ ತಿಳ್ಕೊಳ್ಳುವಂತ ಶಕ್ತಿ ಅವಕ್ಕ ಇಲ್ಲ. ತಿಳ್ಕೊಂಡ ಮ್ಯಾಲ ನಾವು ಉದ್ಧಾರ ಆಗಬೇಕು ಅನ್ನುವಂತ ಇಚ್ಛಾಶಕ್ತಿ ಅವಕ್ಕ ಇರುವುದಿಲ್ಲ. ಯಾಕಿರುವುದಿಲ್ಲ ಅಂದ್ರೆ ಒಂದ ಅವಸ್ಥೆಗಳನ್ನ ಕೊಟ್ಟಿರ್ತಕ್ಕಂಥ ಭಗವಂತ ಇಂಥ ಮೂರ ಅವಸ್ಥೆಗಳನ್ನ ಕೊಟ್ಟು ನಾವು ಕರುಣಿಸಿಕೊಂಡಿಲ್ಲ. ನಾವು ಭಗವಂತನಿಂದ ನಾವು ಯಾವಾಗ ನಾವು ತಗೊಂಡ್ವಿ ಅಂತಂದ್ರ ಈ ಜನ್ಮ ಏನಾಗ್ತದ ಅಂತ ಕೇಳಿದ್ರ ಯಾವಾಗ ಮಹಾತ್ಮರ ಸಂಘವನ್ನು ಮಾಡಬೇಕು ಅಂತ ಹೇಳಿದ್ರ. ಸತ್ಸಂಗತ್ತಂ ನಿಸ್ಸಂಗತ್ತಂ, ನಿಸ್ಸಂಗತ್ತಂ ನಿರ್ಮೋಹತ್ತಂ, ನಿರ್ಮೋಹತ್ತಂ ನಿಶ್ಚತತ್ವಂ, ನಿಶ್ಚತತ್ವಂ ಜೀವನ ಮುಕ್ತಿ ಅಂತ ಹೇಳಿದಾರ. ಯಾರಿಂದ ಆಗ್ತದ ಅಂತ ಕೇಳಿದ್ರ ಮಹಾತ್ಮರ ದರ್ಶನದಿಂದ, ಸಂಭಾಷಣೆಯಿಂದ, ವಚನದಿಂದ ಅಂತ ಹೇಳಿದಾರ. ಈ ಪವಿತ್ರವಾಗಬೇಕಾಗಿತ್ತು ಅಂತಂದ್ರ ಇದು ಎಷ್ಟೋ ಕರ್ಮಗಳನ್ನ ಪಡೆದುಕೊಂಡು ಬಂದಿರತಕ್ಕಂಥ ಈ ದೇಹ ಇದು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, 84 ಲಕ್ಷ ಯೋನಿ ಒಳಗ ತಿರುಗಿ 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 ಬಂದಿರತಕ್ಕಂಥ ಈ ದೇಹ ಇದು ಒಂದ ದಿನಕ್ಕೆ ಏನಾರ ಉಪದೇಶ ಹೇಳುವುದರಿಂದ ಒಮ್ಮಿಗೆ ಏನಾರ ಪಾಪ ನಿವಾರಣೆ ಆಗ್ತದೆ ಏನೋ ಅಂತ ಕೇಳಿದ್ರೆ ನಿವಾರಣೆ ಆಗುವುದಿಲ್ಲ. ಎಷ್ಟೋ ಸುಕೃತ. ಅದಕ್ಕೆ ಹೇಳ್ತಾರ, ಸಂತ ಸಂಗ ದೇಹಿ ಸದಾ ತುಕಾಮನೆ ಗರ್ಭವಾಸಿ ಸುಖಿ ಗಾಲವೇ ಅಮಾವಾಸಿ ಸಂತ ಸಂಗ ದೇಹಿ ಸದಾ ಅಂತ ತುಕಾರಾಮ್ ಮಹಾರಾಜರು ಹೇಳಿದ್ರ. ಯಾರಿಂದ ನಾವು ಜೀವನವನ್ನು ನಾವು ಉದ್ಧಾರ ಆಗಬೇಕಾಗಿತ್ತು ಅಂತಂದ್ರ ಒಬ್ಬ ಮಹಾತ್ಮರದಿಂದ. ಶ್ರೋತ್ರಿಯ ಬ್ರಹ್ಮನಿಟ್ಟ ಸದ್ಗುರುನಾಥ ನೋಡಿದ್ರ ಸಾಕ, ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟಿ ಕೆಲರಂ ಅಂತ ಶ್ರೋತ್ರಿಯ ಬ್ರಹ್ಮನಿಟ್ಟ ಸದ್ಗುರುನಾಥನಲ್ಲಿ ಇರ್ತದ. ಏನ್ರಿ ಇರ್ತದ. ಆದರೆ ನಮ್ದ ಪಕ್ಕ ಹೃದಯವಾಗಿರಬೇಕು. ನೆಂಬ ನೆಂಬಲ ಮನವೇ ಹಂಬಲಿಸಿದಿರು ಸಾಂಬನ ಒಲಿಸುವುದಕ್ಕೆ ನೆಂಬಿ ಕಾರಣ ಅಂತ ಹೇಳಿದರ. ಒಬ್ಬ ಸದ್ಗುರುನಾಥ ಬಂದಿದಾನ ಅಂತಂದ್ರೆ ನೆಂಬಿದರ ಮಾತ್ರ ನಮ್ಮ ಜೀವನ ಏನಾಗ್ತದ ಅಂತ ಕೇಳಿದ್ರ ಉದ್ಧಾರ ಆಗ್ತದ. ಏನೋ ಬಂದಿದಾನ ಬಿಡ ಸ್ವಾಮಿ, ಬಂದಿದಾನ ಬಿಡು ಗುರುನಾಥ, ಬಂದಿದಾನ ಬಿಡು, ಹಿಂಗ ಅನ್ಕೋಬಾರ್ದಂತ. ಯಾವಾಗ ಶರಣ ಬಂದಾನ ಅಂತಂದ್ರ, ನಮ್ಮೂರಿಗೆ ಒಬ್ಬ ಶರಣ ಬಂದಾನ ಅಂತಂದ್ರ ಅವನ ಭೇಟಿ ಆಗಬೇಕು, ಅವನ ಸ್ಪರ್ಶ ಮಾಡ್ಕೋಬೇಕು, ಅವನ ದರ್ಶನವನ್ನು ನಾವು ಯಾಕೆ ಕೇಳ್ಕೋಬೇಕು, ಏನು ಮಾತಾಡ್ತಾನ ಕೇಳಬೇಕು ಅನ್ನುವಂತ ಲವಲವಿಕೆ ಬೇಕು. ಏನ್ರಿ ಇದು ತಾಂಡೆ ಎಷ್ಟು ವರ್ಷ ಆಯ್ತಪ್ಪ ಕಾರ್ಯಕ್ರಮ ನಡೆಯಕತ್ತಿದ್ದು? 57. ಅದೇನ್ರಿ 57 ವರ್ಷ ಆಯ್ತು. ಎಷ್ಟು ಮಂದಿ ಹೋಗ್ಯಾರ ಅನ್ನೋದು ಗೊತ್ತದ? ಎಷ್ಟು ಮಂದಿ ಹೋಗ್ಯಾರ ಲೆಕ್ಕ ಹಾಕಿರ? ಗೊತ್ತಿಲ್ಲ. ಲೆಕ್ಕ ಹಾಕ್ಬೇಕ. ಯಾಕಂದ್ರೆ ದೇಹ ಇದು ಯಾವಾಗ ಸ್ಥಿರ ಇಲ್ಲ, ಇದು ಕಾಯ ಸ್ಥಿರ ಇಲ್ಲ. ಯಾವಾಗ ಇದ್ದಾಗ ಮಾತ್ರ ನಾವು ಮನೆಯಾಗ ಕುಂತು ಕೇಳೋದಲ್ಲ, ನಾವೆಲ್ಲೇ ಕುಂತು ಕೇಳೋದಲ್ಲ, ಸದ್ಗುರುನಾಥರ ಮುಖಾಂತರವಾಗಿ ಕೇಳಬೇಕಂತ. ಸದ್ಗುರುನಾಥರ ಮುಖಾಂತರವಾಗಿ ನಾವು ಯಾವಾಗ ಏನು ಹೇಳುತ್ತಾನೋ ಬಾಯಿಂದ ತೆಗೆದು ನೋಡ್ತಾ ಇರಬೇಕಂತ. ಯಾವಾಗ ಒಂದು ಚಿಮಣಿಗೆ ಎಣ್ಣೆ ಹಾಕಿದ್ರೆ, ಒಂದು ಏನು ಎಣ್ಣೆ ಹಾಕಿದ್ರೆ ಎತ್ತಾಗರ ಮಕ ಮಾಡ್ಕೊಂಡು ಎತ್ತಾಗರ ಎಣ್ಣೆ ಹಾಕಿದ್ರೆ ಏನಾಗ್ತದ? ಅದು ಬೀಳ್ತದನ?
ಬೀಳುವುದಿಲ್ಲ. ಹಾಗೆ ಏಕಾಗ್ರತವಾಗಿ ನಾವು ಕುಳಿತುಕೊಂಡು, ಹೇ ಸದ್ಗುರುನಾಥ, ನನ್ನ ಈ ಭವವನ್ನು ಅಂತ ದಾಟಿಸುವಂತ ಶಕ್ತಿ ನಿನ್ನಲ್ಲಿ ಅದ, ನನ್ನ ಹ್ಯಾಗಾರ ಮಾಡಿ ಈ ನದಿಯನ್ನು ದಾಟಿಸುವಂತ ಬೇಡ್ಕೋಬೇಕಂತ. ಯಾಕೆ ಬೇಡ್ಕೋಬೇಕ? ಈ ಶರೀರ ಶಾಶ್ವತವಲ್ಲ. ಎಂದರೆ ಇದು ಒಮ್ಮೆ ಹುಟ್ಟಿ ಬರಾಕೇನು ಹುಲ್ಲಿನ ಜನ್ಮ ಅಲ್ಲ, ಇದರ ಬಹಳ ಶ್ರೇಷ್ಠವಾದದ್ದು. ಆದ್ರೆ ಪಾಪಾನೋ ಗುಣದಿಂದ ಗಿಡಮರ ಅಂತ ಹೇಳಿದಾರ. ಏನಾದರೂ ಕೂಡ ಒಂದೀಟ ಪಾಪ ಆಯಿತು ಅಂತಂದ್ರ ಈ ಪಾಪವನ್ನು ನಿವಾರಣೆ ಮಾಡ್ಕೋಬೇಕಾಗಿತ್ತು ಅಂತಂದ್ರ ಒಬ್ಬ ಸದ್ಗುರುನಾಥ ಬೇಕು, ಸದ್ಗುರುನಾಥ ಬೇಕು. ಎಲ್ಲಿ ಬೇಡ ನಾನು ಅದನ್ನ ತಕ್ಕೋತೀನಿ ಅಂತಂದ್ರ ಚಮನಿ ಬೆಳಕ ಕೊಡ್ತದ, ಆದ್ರ ಅದ್ರ ಕತ್ಲಿರ್ತದ. ಆದ್ರೂ ಕೂಡ ಇಷ್ಟೆಲ್ಲ ಬೆಳಕ ಕೊಡ್ತೀನಿ ಅನ್ನುವಂಥದ್ದು ಹೆಂಗಿರ್ತದ? ಅದಕ್ಕೆ ಎಷ್ಟು ಒಬ್ಬ ಮಂಕ ತೆಗೆಯೋ ಒಬ್ಬ ಬೇಕಲ್ಲ, ಹಂಗ ಸದ್ಗುರುನಾಥ ನಮಗ ಮಂಕ ಅನ್ನುವಂಥದ್ದು ಬಂದಿರ್ತದ, ಕಾಲಿಗೆ ಅನ್ನುವಂಥದ್ದು ಬಂದಿರ್ತದ. ಏನೋ ಹೃದಯ ಅನ್ನುವಂತ ಸ್ವಚ್ಛ ಇರುವುದಿಲ್ಲ. ಆ ಹೃದಯವನ್ನು ಸ್ವಚ್ಛ ಮಾಡುವಂತ ಯಾರಾದ್ರು ಅಂದ್ರೆ ಕೇಳಿದ್ರ ಒಬ್ಬ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ. ಆದ್ರೆ ಜಲಸಾಗರ ದಾಟಬೇಕಾದ್ರ ಬಹಳ ವಿನಯ ಬೇಕಾಗುತ್ತದ. ಆದ್ರೆ ಜಲಸಾಗರ ದಾಟಬೇಕಾದ್ರ ಹಡಗರ ಬೇಕು, ಸಂಗಡ ಕಾಯರ ಬೇಕು. ಏನಾದರೂ ಪ್ರಯತ್ನ ಮಾಡಿ ನದಿ ದಾಟಬಹುದು. ಆದ್ರ ಭವಸಾಗರ ದಾಟಕ ಒಬ್ಬ ಸದ್ಗುರುನಾಥ ಬೇಕು. ಯಾವ ಅಪ್ಪು ದಾಟಕ್ಕೆ ಯಾವಾಗೂ ಸಾಧ್ಯವಿಲ್ಲ. ಏನ್ರಿ? ಯಾರು ಬೇಕು? ಒಬ್ಬ ಸದ್ಗುರುನಾಥ ಬೇಕಾಗುತ್ತದ. ಸದ್ಗುರುನಾಥ ಹೇಳ್ತಾನೆ, ಇವರು ಯಾವಾಗ ಉದ್ಧಾರ ಆದಾರಲ್ಲ, ಇವು ಯಾವಾಗ ಇವರು ಉದ್ಧಾರ ಆದಾರಲ್ಲ ಅಂತ ಲೌಕಿಕ ಸದ್ಗುರುನಾಥ ಇರ್ತದ. ಆದ್ರೆ ಅದನ್ನ ತಗೊಂಡು ನಾವು ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎನ್ನುವಂಥದ್ದು ನಮ್ಮ ಹೃದಯ ಅನ್ನುವಂಥದ್ದು ಬೇಕಾಗುತ್ತದ. ಅಂತ ಒಂದು ಹೃದಯ ಬೇಕಾಗಿತ್ತು ಅಂತ ಪುನಃ ಪುನಃ ಸದ್ಗುರುನಾಥನ ದರ್ಶನವಾಗಬೇಕು. ಕ್ರಮ ತಪ್ಪಿ ನಡೆದರೆ ಕಷ್ಟ ಉಂಟೆ ಅಂತ ಹೇಳಿದಾರ. ನಮ್ಮ ಕ್ರಮ ಏನಾದರೂ ತಪ್ಪಿ ಅಂತಂದ್ರ ಈ ಕ್ರಮ ನಾವು ಮನುಷ್ಯ ಜನ್ಮ ತಾಳೆ ಬಂದೆವು, ಆದರೂ ಕೂಡ ಮಾಡಬಾರ್ದು ಏನಾದರೂ ಮಾಡುವುದರಿಂದ ಏನಾಗ್ತದ ಅಂತ ಕೇಳಿದ್ರ ಇದು ಕಾಯ ಕೆಟ್ಟು ಹೋಗ್ತದ. ಕೆಟ್ಟು ಹೋಯ್ತು ಅಂತಂದ್ರ ಮುಂದ ಏನಾರ ಬರ್ತದೇನೋ ಅಂತ ಕೇಳಿದ್ರ ಬರುವುದಿಲ್ಲ. ಇದ ತಿದ್ದಿ ತೀಡಿ ಮಾಡಿದ ಈಶ್ವರ, ಈಶ್ವರನ ಏನು ಮಾಡಬೇಕು ಅಂತ ಅನ್ಯನ್ಯ ಭಕ್ತಿಯಿಂದ ಸೇವೆಗಳನ್ನು ಮಾಡ್ತಾ ಇರ್ಬೇಕು. ನಾವು ಭಕ್ತಿಯಿಂದ ಸೇವಾ ಮಾಡಿದ್ವಿ ಅಂದ್ರೆ ಸದ್ಗುರುನ ತಾವಾಗಲೇ ಬರ್ತಾರ. ಏನು ಯಾವಾಗಲೂ ಯಾವ ಪೂರ್ಣಾನಂದ ಪೂರ್ಣ ಗದಗದಲ್ಲಿ ಏನವರು ಮಾಡ್ತಕ್ಕಂಥ ಸೇವಾ ನೋಡಿದರೆ ಸಾಕ, ಅದನ್ನು ನಮ್ಮನ್ನು ಏನಾಗ್ತದ ಅಂತ ಕೇಳಿದ್ರೆ ಜುಮ್ ಜುಮ್ ಅನಿಸ್ತದ ನಮ್ಮ ಮೈಯೆಲ್ಲ. ಅವೆಲ್ಲ ಕಟ್ಟಿಗೆ ಹೊಡೆದದ್ದು ನೋಡಬೇಕು, ಅವನ್ನೆಲ್ಲ ಬಾಂಡೆ ಸಾಮಾನು ತೆಕ್ಕೋದು ನೋಡಬೇಕು. ತಮ್ಮ ಶರೀರ ಮೇಲೆ ಪ್ರಜ್ಞೆ ಇಲ್ಲದೆ ಸೇವಾಗಳನ್ನು ಮಾಡುವುದರಿಂದ ಒಬ್ಬ ಸದ್ಗುರುನಾಥ ನೋಡಿದ ಕೂಡಲೇ ಏನು ಮಾಡ್ದ? ಸದ್ಗುರುನಾಥ ಶಿವಾನಂದ ಕೋಳಿ ಹಿಂಗ ನೋಡಿದ ಕೂಡಲೇ ಇವ ಭೀಮಿಸಿ ಅಲ್ಲಪ್ಪ, ಇವ ಪೂರ್ಣಾನಂದಪ್ಪ ಅಂತ ಹೆಸರಿಟ್ರು ದೃಷ್ಟಿಯಿಂದ. ಏನ್ರಿ ಹಂಗ ಅಲ್ಲ, ಯಾವಾಗ ನೋಡಿ ಕೆಲರ ಮಂದಿದಾರ, ಯಾವಾಗ ಸದ್ಗುರುನಾಥ ನೋಡಬಾರ್ದ ನೋಡಿದ ಅಂತಂದ್ರ ಮೊದಲ ಮಾಡಿದ ಕರ್ಮದಿಂದಲೇ ಒದಗಿ ಬಂದೆನು ತಾಯಿ ಬರಲಿ, ಕುದರಿ ಮಲ ಮೂತ್ರದಲ್ಲಿ ನೊಂದೆನು ಜಾತರಾತ್ರಿಯಲಿ, ಒದರಲಿಕ್ಕೆ ಶಕ್ತಿಲ್ಲ ದುಃಖವ ಸದನದಲ್ಲಿ ಮುಳುಗಿದನು ಶಿವ ಶಿವ, ಇದಕ್ಕೆ ಎನ್ನಯ ತಪ್ಪು ನೋಡಿದ ಕ್ಷಮಿಸು ಮಾದೇವ. ಹಾಗೇನಪ್ಪ ಅಂತ ಕೇಳಿದ್ರೆ ಒಂದಲ್ಲ ಎರಡಲ್ಲ, ಎಷ್ಟೋ ಜನ್ಮದಲ್ಲಿ ಬರ್ತಕ್ಕಂಥ ಪಾಪ ನಮಗ ಗೊತ್ತಾಗಂಗಿಲ್ಲ. ನಮಗೇನಾರ ಗೊತ್ತಾಗ್ತದೇನೋ ಅಂತ ಕೇಳಿದ್ರೆ ನಮಗ್ ಗೊತ್ತಾಗಂಗಿಲ್ಲ. ಅದು ಹ್ಯಾಗ ಸದ್ಗುರುನಾಥಗ ಮಾತ್ರ ಗೊತ್ತಿರ್ತದ. ಈ ಮನುಷ್ಯ ಏನ ನನಗಳು ಕುಂಡಿರ್ತಾವ, ಯಾವ ಜಗದಾಗ ಕುಂಡಿರ್ತಾವ, ನನ ಮೂರ ನನ ಅಂತಿರ್ತಾವ. ಒಂದ್ ನನ ನೋಡ್ರಿ ಕುಂಡ್ರಬಾರ್ದು, ಕುಂಡ್ರಲಲ್ಲಿ ಜಗ ಕುಂಡಿರ್ತಾವ ಏನ್ರಿ. ಆದ್ರೆ ಇನ್ನೊಂದ್ ನನ ಎಲ್ಲಿ ಕುಂಡಿರ್ತದ ಅಂತ ಕೇಳಿದ್ರ ಒಳ್ಳೆಯ ಜಗದೊಳಗ ಕುಂಡಿರ್ತದ. ಇನ್ನೊಂದ ಜನ ಏನ ಜೇನುಹುಳ ಎಲ್ಲಿ ಕುಂಡಿರ್ತದ ಅಂತ ಮಕರಂದ ಎಲ್ಲಿ ಸುಗಂಧವನ್ನು ಬರ್ತದಲ್ಲ ಅಲ್ಲಿ ಕುಂಡಿರ್ತದ. ನಾವೆಲ್ಲಾರು ಏನು ಕುಡಿಯವಲ್ಲ ಜೇನುಹುಳ ಇದ್ದಂಗ ನಾವು. ಇದು ಪವಿತ್ರವಾದ ಸ್ಥಳ, ಇದು ಮಹಾತ್ಮರ ಇಟ್ಟದ ಪವಿತ್ರ ಸ್ಥಳ ಇದು. ಯಾಗೋ ಕುಂಡ್ರ ನೀಗ ಯಾಗೋ ಉಳ್ಳ್ಯಾಗ ಕರ್ಮ ಹೋಳಾಗುತ್ತದ. ಏನಾಗ್ತದ? ನಮ್ಮ ಮೈಯಾಗಿದ್ದದ ಕರ್ಮ ಹೋಳಾಗುತ್ತದ. ಯಾಕೆ ಹೋಳಾಗುತ್ತದ ಅಂತ ಕೇಳಿದ್ರ ಶರಣ ಜನರ ಸದು ಹೃದಯ ನಳಿನದೊಳು ಪರಿಶೋಭಿಸುತ್ತೀವು ನಿನ್ನ ಪಾದ ಅಂತ. ಅಂತ ಪವಿತ್ರವಾಗಿರ್ತಕ್ಕಂಥ ಪಾದ ಇಲ್ಲಿ ಬಿದ್ದದ. ಅಂತ ಪವಿತ್ರವಾಗಿರ್ತಕ್ಕಂಥ ಪಾದವನ್ನು ಬಿದ್ದದ್ರ ಜಗದೊಳಗ ನಾವು ಹ್ಯಾಂಗ ಓಡಾಡಿದ್ರು ಕೂಡ ಕರ್ಮ ಹೋಳಾಗ್ತದ, ಧರ್ಮ ಬೆಳೀತದ. ಧರ್ಮ ಬೆಳೀತಿ ಅಂತಂದ್ರ ನಾವು ಹುಟ್ಟಿ ಬಂದದಕ್ಕ ಏನು ಸಾರ್ಥಕತೆ ಏನಾರ ಪಡೆದುಕೊಳ್ಳಬೇಕಂತ ತಿಳುವಳಿಕೆ ಬರ್ತದ. ನಾವು ಈ ಜನ್ಮ ಹುಟ್ಟಿ ಬಂದದ, ಹುಟ್ಟಿ ಬಂದದಂದ್ರ ಏನಾರ ಒಂದು ಸದುಪಯೋಗನ ಪಡೆದುಕೊಳ್ಳಬೇಕು, ನಾವು ಮುಕ್ತಿಯರ ಹೊಂದಬೇಕು, ಸ್ವರ್ಗವನ್ನ ಪಡೆದುಕೋಬೇಕು. ಒಬ್ಬ ಸದ್ಗುರುನಾಥನ ಒಂದು ಸವಾಸ ಮಾಡುವುದರಿಂದ ಮಾತ್ರ ಇವು ಫಲಗಳು ಬರ್ತಾವ. ಇಲ್ಲಾದ್ರನ ಏನಾಗುತ್ತದ ಅಂತ ಮತ್ತೆ 84 ಲಕ್ಷ ಯೋನಿಯೊಳಗ ತಿರುಗಬೇಕಾಗ್ತದ. ಅಂಥದ್ದು ತಿರುಗುವುದು ಬೇಕಾಗಿಲ್ಲ. ಒಳ್ಳೆಯ ಒಬ್ಬ ಸದ್ಗುರುನಾಥ, ಶ್ರೋತ್ರಿಯ ಬ್ರಹ್ಮಶ್ರೀ ಸದ್ಗುರುನಾಥನ ಒಂದು ಸಂಘ ಆಗಲಿ, ಒಂದು ಸವಾಸನ ಆಗಲಿ, ಒಂದು ಭಕ್ತಿಯಿಂದ ಒಂದು ಸೇವಾದಿಗಳನ್ನು ಮಾಡುವುದರಿಂದ ನಮಗೊಂದು ಫಲವನ್ನು ಸಿಗುತ್ತದ. ಅಂಥವನ್ನ ಫಲವನ್ನು ತಗೊಳ್ಳುವಂತ ಶಕ್ತಿ ಆ ಸದ್ಗುರುನಾಥ ಶಿವಾನಂದಪ್ಪ, ಪೂರ್ಣಾನಂದಪ್ಪ, ಶ್ರದ್ಧಾನಂದಪ್ಪ ನಿಮಗೂ ಕೊಡ್ಲಿ, ನಮಗೂ ಕೊಡ್ಲಿ ಅಂತ ಹಾರೈಸುತ್ತಾ ಇವೆರಡು ಮಾತುಗಳನ್ನು ಗುರುವಿನ ಚರಣಕ್ಕೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜಯ ಮಂಗಲಂ, ಜಯ ನಮಃ ಶಿವ.